Hi friends, welcome to my channel. ಇದು ನಾನು ಗುರುವಾರ ವಾರ ಮಾಡಬೇಕಾದ್ರೆ ಬುಧವಾರನೇ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದರದ್ದು ಒಂದು ವಿಡಿಯೋ ತೊಗೊಂಡಿದ್ದೀನಿ. ಮತ್ತು ಇನ್ನೂ ಒಂದು ಇದ್ರದ್ದೇ ಪಾರ್ಟ್ 2 ಇದೆ. ಬಟ್ ಇದು ಎರಡೂ ಜೊತೆಗೆ ಶೇರ್ ಮಾಡಿಕೊಂಡ್ರೆ ತುಂಬ ಲೆಂತಿ ಆಗುತ್ತೆ, 35 ಮಿನಿಟ್ಸ್ವರೆಗೂ ಆಗುತ್ತೆ. ಸೊ ಅದಕ್ಕೋಸ್ಕರ ದೇವ್ರ ಮನೆ ಕ್ಲೀನ್ ಮಾಡೋದು ಮಾತ್ರ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಇಲ್ಲದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ ನಮಗೂ ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡ್ತಿರೋರಿಗೆಲ್ಲರಿಗೂ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಬಂದಮೇಲೆ ಈ ಕಳಸ, ದೀಪ ಅವನ್ನೆಲ್ಲನೂ ನಾನು ಫಸ್ಟು ಸಬೀನದಲ್ಲಿ ವಾಶ್ ಮಾಡಿ ಮತ್ತು ನಿಂಬೆಹಣ್ಣು ಉಪಯೋಗಿಸ್ಕೊಂಡು ವಾಶ್ ಮಾಡ್ತೀನಿ. ನಿಂಬೆಹಣ್ಣು ಉಪಯೋಗಿಸೋದ್ರಿಂದ ಅದು ತುಂಬ ಹೊಳಪು ಬರುತ್ತೆ. ಮತ್ತು ನಾವು ಒಂದು 15 ಡೇಸ್ ಆದರೂ ಪರವಾಗಿಲ್ಲ, ಹಾಗೇ ಪಳ ಪಳ ಅಂತಿರುತ್ತೆ, ಹೊಳಿತಾ ಇರುತ್ತೆ, ಡಲ್ ಆಗಲ್ಲ, ಕಪ್ಪಾಗಲ್ಲ. ಅದರಿಂದ ನಿಂಬೆಹಣ್ಣು ಯೂಸ್ ಮಾಡಿಕೊಂಡು ನಾನು ದೇವರ ಐಟಮ್ಸ್ಗಳನ್ನೆಲ್ಲನೂ ಬೆಳಗೋದು ಅದರಿಂದನೇ ನಿಂಬೆಹಣ್ಣು ಮತ್ತು ಸಬೀನೆಯಿಂದ ನಾನು ವಾಶ್ ಮಾಡ್ತೀನಿ. ಮತ್ತು ಇದೆಲ್ಲ ಬೆಳ್ಳಿ ಐಟಮ್ಸ್ನ ಬರೀ ಶಬೀನದಲ್ಲೇ ಉಜ್ಜಿಬಿಟ್ಟು ತೊಳ್ಕೊತೀನಿ. ಒಂದು ಒಣ ಬಟ್ಟೆಯಲ್ಲಿ ಎಲ್ಲ ನೀಟಾಗಿ ಒರೆಸಿ ಇಟ್ಕೊಂಬಿಡ್ತೀನಿ ನಾನು. ಅದರಿಂದ ಚೆನ್ನಾಗಿರುತ್ತೆ, ಪಳಪಳ ಅಂತಿರುತ್ತೆ, ನೋಡೋಕ್ಕೆ ಶೈನಿಯಾಗಿರುತ್ತೆ. ಮತ್ತು ಫೋಟೋಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಅವತ್ತೇ ಇಟ್ಕೊಂಬಿಡ್ತೀನಿ ನಾನು. ಬೆಳಗ್ಗೆನೇ ಎದ್ದು ನಾನು 5 ಗಂಟೆಗೆ ಎದ್ದು ವಾರ ಪೂಜೆ ಮಾಡ್ತೀನಿ. ಅದರಿಂದ ಬುಧವಾರನೇ ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ನೋಡಿ, ನಾನಿಲ್ಲಿ ಅರಿಶಿನಾಗೆ ಸ್ವಲ್ಪ ಪಚ್ಚಕರ್ಪೂರ ಮತ್ತು ಗಂಧದ ಪುಡಿ ಇತ್ತು ಮನೆಯಲ್ಲೇ, ಅದು ಸ್ವಲ್ಪ ಪಚ್ಚಕರ್ಪೂರ ಸ್ವಲ್ಪ ಕಲಿಸ್ಕೊಂಡು ನಾನು ದೇವ್ರಿಗೆಲ್ಲ ಬಟ್ಟಿಡ್ತೀನಿ, ಕುಂಕುಮ ಮತ್ತು ಅರಿಶಿನ ಹಚ್ತೀನಿ. ಯಾಕೆ ಅಂದರೆ ಪಚ್ಚಕರ್ಪೂರ ಹಾಕೋದ್ರಿಂದ ನಮ್ಮ ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ ಮತ್ತು ದೇವ್ರ ಮನೆ ಎಲ್ಲ ಫುಲ್ ಗಮ್ಮಂತಿರುತ್ತೆ. ಅದರಿಂದ ನಾನು ಅದನ್ನು ಉಪಯೋಗಿಸ್ತೀನಿ. ಏನು ಯಾವಾಗಲೂ ಉಪಯೋಗಿಸಲ್ಲ, ಒಂದೊಂದು ಟೈಮ್ ಉಪಯೋಗಿಸ್ತಾ ಇರ್ತೀನಿ. ಖಾಲಿ ಆದಾಗ ಒಂದೊಂದು ಸಲ ತರೋದೇ ಇಲ್ಲ, ಒಂದೊಂದು ಸಲ ತಂದರೆ ಜ್ಞಾಪಿಸ್ಕೊಂಡು ಅದು ಖಾಲಿ ಆಗೋವರೆಗೂ ಉಪಯೋಗಿಸ್ತಾ ಇರ್ತೀನಿ. ಈ ಥರ ನಾನು ರೂಢಿ ಮಾಡ್ಕೊಂಡಿರೋದು. ನೋಡಿ, ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು. ಮತ್ತು ಎಲ್ಲದಕ್ಕೂ ಬಟ್ಟೆ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿಕೊಂಡೆ, ಫೋಟೋಗೆ ದೀಪಕ್ಕೆ ಎಲ್ಲ ರೆಡಿ ಮಾಡಿದೆ. ಮತ್ತು ದೇವ್ರ ಮನೆ ಹೊಸ್ಲು ಕೂಡ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ ಇವತ್ತೇನೇನೆ. ಗುರುವಾರ ಬೆಳಗ್ಗೆ ಎದ್ದು ಮತ್ತು ಮಾಮೂಲಿ ನೆಲ ಒರೆಸಿ ಅವತ್ತು ಕಳಸಕ್ಕೆಲ್ಲ ರೆಡಿ ಮಾಡಿಕೊಂಡು ನಾನು ಪೂಜೆ ಮಾಡ್ತೀನಿ.
ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನು ಬುಧವಾರ ಸಂಜೆನೇ ಮಗಳು ಹುಷಾರು ತಪ್ಪಿದ್ಲು. ಅದರಿಂದ ನಾನು ಗುರುವಾರ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ಕೊಳ್ಲಿಲ್ಲ. ಯಾಕಂದರೆ ಅವಳು ಟೆನ್ಷನಲ್ಲಿತ್ತು, ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿರಲಿಲ್ಲ. ಅದರಿಂದ ಸ್ವಲ್ಪ ಭಯನೂ ಆಗ್ತಿತ್ತು. ಬೆಳಗಿನ ಜಾವ ಎದ್ದು ಅವಳು ಕೂಡ ವಾಮಿಟೆಲ್ಲ ಮಾಡ್ಕೊಂಬಿಟ್ಲು. ಅದರಿಂದ ನಂಗೆ ವಾರ ಮಾಡಿದ್ದೇ ಒಂದು ಥರ ಅನಿಸ್ತಿತ್ತು. ಬೇಗ ಬೇಗ ಗಡಿಬಿಡೀಲಿ ವಾರ ಮಾಡ್ದಂಗಾಯಿತು. ನಿಧಾನಕ್ಕೆ ನಂಗೆ ಆರಾಮಾಗಿ ಮಾಡಿದೆ ಅಂತ ಅನಿಸ್ಲಿಲ್ಲ. ಅದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು. ಮತ್ತು ಇನ್ನೊಂದು ವಿಡಿಯೋ ಇದೆ, ರೂಮ್ಗಳೆಲ್ಲ ಕ್ಲೀನ್ ಮಾಡಿ ನಾನು ಯಾವ ಥರ ರೆಡಿ ಮಾಡ್ತೀನಿ ಅಂತ ಒಂದು ವಿಡಿಯೋ ಇದೆ. ಅದನ್ನು ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ ನೋಡ್ತಾಯಿರಿ. ಮತ್ತು ಮ್ಯಾರೇಜ್ದು ಇನ್ನೂ ವಿಡಿಯೋಸ್ ಇದೆ, ಅದನ್ನು ಅಪ್ಲೋಡ್ ಮಾಡಬೇಕು. ಸ್ವಲ್ಪ ಎಡಿಟಿಂಗಲ್ಲಿ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ವಿಡಿಯೋಸ್ ಇಲ್ಲ, ಕಲೆಕ್ಟ್ ಮಾಡ್ತಾಯಿದ್ದೀನಿ ಯಾರಾದರೂ ವಿಡಿಯೋ ಮಾಡ್ಕೊಂಡಿದ್ದಾರಾ ಅಂತ ಹೇಳಿ. ಫೋಟೋಸ್ ಇದೆ ನನ್ನ ಹತ್ರ, ವಿಡಿಯೋಸ್ ಸ್ವಲ್ಪ ಕಮ್ಮಿ ಇದೆ. ಅದರಿಂದ ನಾನು ವಿಡಿಯೋಗ್ರಾಫರ್ ಹತ್ರ ಸಿಗ್ಬೋದಾ ಅಂತ ನಾನು ಇದು ಮಾಡ್ತಾಯಿದ್ದೀನಿ, ಕೇಳ್ತಾಯಿದ್ದೀನಿ. ನೋಡೋಣ, ಆದಷ್ಟು ಬೇಗ ಅದನ್ನು ಶೇರ್ ಮಾಡ್ಕೋತೀನಿ. ಪ್ಲೀಸ್ ನನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಹೇಗೆ ಬರ್ತಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. ಮತ್ತು ವಿಡಿಯೋಸ್ ಎಲ್ಲ ಇನ್ನೂ ಕಂಟಿನ್ಯೂಸಾಗಿ ಬರ್ತಾ ಇರುತ್ತೆ, ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಕಮೆಂಟ್ ಮಾಡ್ತಾಯಿರಿ. Thank you.